ಹಲೋ, ನಮಸ್ಕಾರ. ಇವತ್ತು ಯಾಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು ಸೂಕ್ಷ್ಮವಾದ ವಿಷಯ. ದರ್ಶನ್ ಅವರ ಕೈದಿ ನಂಬರ್ ಹಾಕಿ, ಮಗುಗೆ ಡ್ರೆಸ್ ಹಾಕಿ, ಫೋಟೋಶೂಟ್ ಮಾಡಿ ಅವ್ರ ತಂದೆ ತಾಯಿ ಏನೊಂದು ಅವರ ಪ್ರೀತಿಯನ್ನು ಮೆರೆದಿದ್ದಾರೆ. ಅದು ತಪ್ಪು, ಹೌದು, ಓಕೆ, ಫೈನ್. ಹಾಗೆ ಇದಕ್ಕಿಂತ ಮುಂಚೆ ಬಹಳ ವರ್ಷಗಳಿಂದನೂ ಸಹ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಅವತ್ತು ಆ ವಿಡಿಯೋನಲ್ಲಿ ಹರಿದಾಡ್ತಿರ್ಬೇಕಾದ್ರೆ ಆ ಪೋಷಕರ ಬಗ್ಗೆ ಮಕ್ಕಳ ಕಲ್ಯಾಣ ಇಲಾಖೆ ಏನು ಗೆಣಸು ಕೀಳ್ತಾ ಇತ್ತಾ? ಇದಕ್ಕಿಂತ ಕ್ರೂರವಾಗಿದೆ. ನೋಡ್ತೀರಾ? ನೋಡಿ.
ಬಾ, ಚಪ್ಪಲಿ ತಗೊಂಡು.